ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅಣ್ಣ, ತಮ್ಮ, ಗೆಳೆಯ, ಹಿತೈಷಿ. ಬಂಧುಗಳೇ, ಆ, ಇನ್ನು ಮುಂದೆ ಸ್ಟ್ಯಾಂಡಪ್ ಕಾಮಿಡಿ ಮತ್ತೆ mimikriಯನ್ನ ಆದಷ್ಟು ಒಂದು ಎರಡು ದಿನಗಳಿಗೆ ಇಲ್ಲ ಮೂರು ದಿನಗಳಿಗೆ ಒಮ್ಮೆ ಒಂದು ವಿಡಿಯೋಗಳನ್ನ ಬಿಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮೊದಲಿಗೆ ಆ, mimikriಯನ್ನ ದಿನಕ್ಕೆ ಒಂದು ಇಬ್ಬರು ಮಹನೀಯರ ತರ, ಈಗ ಚಲನಚಿತ್ರ ನಟರಾಗ್ಬೋದು, ರಾಜಕೀಯ ಮುಖಂಡರುಗಳಾಗ್ಬೋದು, ಇವ್ರ ತರದನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಕರಿಮಣಿ ಮಾಲೀಕ ಯಾರು ಅಂತ ಹೇಳಿ ನಮ್ಮ ಮೀಡಿಯಾದವ್ರು ಏನಾದ್ರು ರಾಜಕೀಯ ಮುಖಂಡರ ಹತ್ರ ಇಲ್ಲ ಸಿನಿಮಾ ನಟರ ಹತ್ರ ಹೋದ್ರೆ ಯಾವ ತರ ಆನ್ಸರ್ ಮಾಡ್ಬೋದು ಅಂತ ಹೇಳಿ, ಮೊದಲಿಗೆ ನಮ್ಮ ವಾಟಾಳ್ ನಾಗರಾಜ್ ಅವ್ರ ಹತ್ರ ಹೋದ್ರೆ ಏನು ಮಾತಾಡ್ಬೋದು ನೋಡಿ. ಕರಿಮಣಿ ಮಾಲೀಕ ಯಾರು ಅಂದ್ರೆ ನಾನ್ ಏನ್ ಹೇಳೋದು? ಯಾಕೆ ಅಂದ್ರೆ ಇವತ್ತಿನ ಕಾಲದಲ್ಲಿ ಕರಿಮಣಿಯನ್ನ ಯಾರು ಕೂಡ ಹಾಕೋದಿಲ್ಲ, ಎಲ್ಲ ಚಿನ್ನದ ಚೈನ್ ಹಾಕ್ತಾರೆ. ಕರಿಮಣಿ ಕೇಳ್ತಾ ಇದ್ದೀರಿ ಅಂದ್ರೆ ನೀವು ಇನ್ನೇನ್ ಹೇಳೋದು ನನಗ್ ಗೊತ್ತಾಯ್ತಲ್ಲ. ಕರಿಮಣಿ ಬಿಳಿ ಮಣಿ ಬಗ್ಗೆ ನನಗೆ ಇನ್ನೂ ಕೇಳಬೇಡಿ, ಏನಾದ್ರೂ ಕನ್ನಡದ ಬಗ್ಗೆ ಕೇಳಿ ಬೇಕಾದ್ರೆ ಮಾತಾಡ್ತೀನಿ. ಕನ್ನಡ ನಾಡಿನ ಭಾಷೆ, ಜಲ ವಿಚಾರದ ಬಗ್ಗೆ ಕೇಳಿ ಮಾತಾಡ್ತೀನಿ. ಇನ್ನು ಮುಂದೆ ಇಂಥ ಕ್ವಶನ್ಗಳನ್ನ ಕೇಳಿದ್ರೆ ನಾಳೆಯಿಂದಲೇ ಬಸ್ ಬಂದು, ಲಾರಿ ಬಂದು, ಆಟೋ ಬಂದು, ಎಲ್ಲ ಬಂದು ಬಂದು ಬಂದು. ಇದೇ ಒಂದು ಕ್ವಶನ್ ನಮ್ಮ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಹತ್ರ ಕೇಳಿದ್ರೆ, ಯಾರು ನಾನ್ಸೆನ್ಸ್, ಗೆಟ್ ಲಾಸ್ಟ್. ಒಬ್ಬ ದೇಶದ ಮಾಜಿ ಪ್ರಧಾನಿ ಹತ್ರ ಕೇಳೋ ಕ್ವಶನ್ ಏನ್ರಿ ಇದು? ಹ್ಮ್ ನನಗೆ ಕರಿಮಣಿ ಬಿಳಿಮಣಿ ಎಲ್ಲ ಗೊತ್ತಿಲ್ಲ, ಮುದ್ದೆ ಬೇಕಾದ್ರೆ ಬಗ್ಗೆ ಕೇಳಿ. ಯಾಕೆ ಅಂದರೆ ಮುದ್ದೆಯನ್ನ ನಮ್ಮ ಭಾರತದಲ್ಲಿ ಹೆಸರುವಾಸಿ ಮಾಡಿದ್ದೇ ಈ ದೇವೇಗೌಡ. ಈ ಮಣ್ಣಿನ ಮಗ. ಮಣ್ಣಿನ ಬಗ್ಗೆ, ನಾಡಿನ ಬಗ್ಗೆ, ಜಲದ ಬಗ್ಗೆ ವಿಚಾರ ಮಾಡಿ ಹೇಳ್ತೀನಿ. ಆದರೆ ಕರಿಮಣಿ ಬಗ್ಗೆ ಎಲ್ಲ ಕೇಳಬೇಡ, ನನಗೆ ಬೇಜಾರಾಗಿದೆ. ಕರಿಮಣಿ ಬಗ್ಗೆ ಎಲ್ಲ ಕೇಳೋದಕ್ಕೆ ನಿನಗೆ ನಾಚಿಕೆ ಆಗಲ್ವೇನ್ರಿ? Get lost, nonsense. ದಯವಿಟ್ಟು ಈ ಒಂದು ವಿಡಿಯೋ ಇಷ್ಟ ಆದರೆ ನನ್ನ ಈ ಒಂದು ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆ ರೀತಿಯಲ್ಲಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ.